ಹಲೋ ಎವ್ರಿವನ್, ಇಪ್ಪತ್ತೈದನೇ ಪ್ರಶ್ನೆಯನ್ನ ನೋಡೋಣ. ಪಿ ಎರಡು ಕೊಮ ನಾಲ್ಕು ಮತ್ತು ಕ್ಯೂ ಎಂಟು ಕೊಮ ಹನ್ನೆರಡು ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಸೊ ಇಲ್ಲಿ ಡಿ ಸಮ ವರ್ಗಮೂಲ X two minus X one square plus Y two minus Y one square ಅನ್ನೋದನ್ನ ನಾವು ನೋಡಬಹುದು. ಹಾಗೆ ತಗೊಂಡಾಗ ಎಕ್ಸ್ ಟೂ ಬೆಲೆ ಎಂಟು, ಎಕ್ಸ್ ಒನ್ ಬೆಲೆ ಎರಡು, ಇದರ ವರ್ಗ, ಹಾಗೆ ವೈ ಟು ಬೆಲೆ ಹನ್ನೆರಡು ಮೈನಸ್ ನಾಲ್ಕರ ವರ್ಗ. ಎಂಟು ಮೈನಸ್ ಎರಡು ಅಂತ ಅಂದ್ರೆ ಆರಾಗತ್ತೆ, ಆರರ ವರ್ಗ ಪ್ಲಸ್ ಹನ್ನೆರಡರಲ್ಲಿ ನಾಲ್ಕು ಹೋದ್ರೆ ಎಂಟಾಗತ್ತೆ, ಎಂಟರ ವರ್ಗ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಇದು ಆರರ ವರ್ಗ ಮೂವತ್ತಾರು, ಹಾಗೆ ಎಂಟರ ವರ್ಗ ಅರವತ್ನಾಲ್ಕು. ಇವನ್ನ ಕೂಡಿದಾಗ ನಮ್ಗೆ ನೂರು ಸಿಗತ್ತೆ. ವರ್ಗಮೂಲ ನೂರು ಅಂತ ಅಂದ್ರೆ ಹತ್ತು ಆಗಿರತ್ತೆ. ಹಾಗಾಗಿ ಹತ್ತು ಮಾನಗಳು.